ಪರಿಚಯರ ವಶೀಕರಣ ಅಂದರೆ ಪರಿಚಯ ಇರುವ ಸ್ತ್ರೀ ಆಗಿರಲಿ ಅಥವಾ ಪುರುಷರಾಗಿರಲಿ, ನಿಮ್ಮ ಮಾತನ್ನು ಕೇಳುವ ಹಾಗೆ ಮಾಡುವ ಒಂದು ಪುಟ್ಟ ತಂತ್ರವೇ ಈ ವಶೀಕರಣ ತಂತ್ರ. ಈ ತಂತ್ರ ಅಪರಿಚಿತರ ಮೇಲೆ ನಡೆಯುವುದಕ್ಕಿಂತ ಪರಿಚಯ ವ್ಯಕ್ತಿಗಳ ಮೇಲೆ ತುಂಬ ಬೇಗನೆ ಫಲಕಾರಿಯಾಗಿ ನಡೆಯುತ್ತೆ. ಅದಕ್ಕೆ ಕೀರ್ತಿ ಪ್ರಸಾದ್ ಗುರುಗಳು ಕೆಲವು ಮಾರ್ಗದರ್ಶನಗಳನ್ನು ತಿಳಿಸಿದ್ದಾರೆ. ಇವತ್ತಿನ ವಿಡಿಯೋದಲ್ಲಿ ಅದನ್ನು ತಿಳಿಸ್ಕೊಡ್ತೀವಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಫೇಸ್ಬುಕ್ ವಿಡಿಯೋ ನೋಡ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಜೀವನದಲ್ಲಿ ಇಂತಹ ಯಾವುದೇ ಸಮಸ್ಯೆಗಳಿದ್ದರೂ ಶಾಶ್ವತ ಪರಿಹಾರಕ್ಕಾಗಿ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಫೋನ್ ಮಾಡಿ, ಉಚಿತವಾಗಿ ಸಮಸ್ಯೆಗೆ ಪರಿಹಾರವನ್ನು ನೀಡುತ್ತಾರೆ. ಒಂದೇ ಒಂದು ಉದಾಹರಣೆ ತಿಳಿಸ್ಬೇಕು ಅಂದರೆ, ಯಾವುದೇ ಒಬ್ಬ ವ್ಯಕ್ತಿ ನಿಮ್ಮ ಮಾತು ಕೇಳ್ತಾ ಇಲ್ಲ, ನಿಮ್ಮ ಬಗ್ಗೆ ಅವ್ರಿಗೆ ಗಮನನೇ ಇಲ್ಲ, ನೀವು ಅವರನ್ನು ಎಷ್ಟೇ ಕೇರ್ ಮಾಡಿದ್ರೂ ಅವರು ನಿಮ್ಮನ್ನು ಒಂದು ಸ್ವಲ್ಪನೂ ನಿಮ್ಮ ಬಗ್ಗೆ ಆಸಕ್ತಿನೇ ವಹಿಸ್ತಾ ಇಲ್ಲ ಅನ್ನೋದಾದರೆ ಈ ತಂತ್ರ ಮಾಡಿ, ಅವರು ನಿಮ್ಮ ಮಾತುಗಳನ್ನು ಖಂಡಿತ ಕೇಳ್ತಾರೆ. ಯಾಕೆಂದರೆ ಕೆಲವು ಬಾರಿ ನಾವು ನೋಡಿರೋ ಹಾಗೆ ಎಷ್ಟೋ ಜನರಿಗೆ ಇದು ಆಸೆ ಇರುತ್ತೆ, ನಾವು ಇಷ್ಟಪಡುವ ವ್ಯಕ್ತಿ ನನ್ನ ಮಾತು ಕೇಳಬೇಕು, ನಾನು ಹೇಳ್ದಾಗೆ ಅವರು ನಡ್ಕೋಬೇಕು ಅಂತ. ಆದರೆ ಅವರದ್ದೇ ಒಂದು ದಾರಿ ಇರುತ್ತೆ, ಅವರದ್ದೇ ಒಂದು ಫ್ರೆಂಡ್ಶಿಪ್ ಸರ್ಕಲ್ನಲ್ಲಿ ನಿಮ್ಮನ್ನು ನೆಗ್ಲೆಕ್ಟ್, ಕಡೆಗಣಿಸ್ತಾ ಇರ್ತಾರೆ. ಅಂತಹ ಸಂದರ್ಭದಲ್ಲಿ ಈ ತಂತ್ರ ಮಾಡಿ. ಈ ತಂತ್ರಕ್ಕೆ ಬೇಕಾಗಿರುವುದು ಕೇವಲ 2 ರಿಂದ 3 ವಸ್ತುಗಳು ಅಷ್ಟೇ. ಮೊದಲನೇದಾಗಿ ಒಂದು ನಿಂಬೆಹಣ್ಣು ಹಾಗೂ ನೀವು ಇಷ್ಟಪಡುವ ವ್ಯಕ್ತಿಯ ಯಾವುದೇ ಒಂದು ಪುಟ್ಟ ವಸ್ತು, ಅಂದರೆ ಪೆನ್ ಆಗಿರಬಹುದು ಅಥವಾ ಕರ್ಚೀಪ್ ಆಗಿರಬಹುದು, ಅವರು ಉಪಯೋಗಿಸುವಂತಹ ಒಂದು ವಸ್ತುಗಳು. ಆಮೇಲೆ ಒಂದು ಮುಷ್ಟಿ ಕಲ್ಲುಪ್ಪು, ಇಷ್ಟು ಬೇಕಾಗತ್ತೆ. ಒಂದು ಪುಟ್ಟ ಕುಡಿಕೆಯಲ್ಲಿ ಕಲ್ಲುಪ್ಪನ್ನು ಹಾಕಿ ಮುಂಚೆಯೇ ರೆಡಿ ಮಾಡಿಟ್ಕೊಂಡಿರಬೇಕು. ಆ ನಿಂಬೆಹಣ್ಣಿನ ಮೇಲೆ ಕೆಂಪು ಬಣ್ಣದ ಮಾರ್ಕರ್ ಪೆನ್ನಿನಿಂದ ಅವರ ಹೆಸರು ಮತ್ತು ನಿಮ್ಮ ಹೆಸರು ಎರಡನ್ನು ಬರೆದು ಅವರು ಉಪಯೋಗಿಸಿದಂತಹ ವಸ್ತುವನ್ನು ಒಂದು ಪುಟ್ಟದಾಗಿ ಕತ್ತರಿಸಿಕೊಂಡು ಅದನ್ನು ಸೇರಿಸಿ ಹಳದಿ ಮತ್ತು ಕೆಂಪು ಮಿಶ್ರಣ ದಾರದಿಂದ ನಿಂಬೆಹಣ್ಣನ್ನು ಬಿಗಿಯಾಗಿ ಕಟ್ಟಿ ಹಾಕಿಕೊಳ್ಳಬೇಕು. ಬಿಗಿಯಾಗಿ ಕಟ್ಟಿ ಹಾಕಿಕೊಂಡ ಬಳಿಕ ಆ ಕಲ್ಲುಪ್ಪಿನ ಕುಡಿಕೆ ಒಳಗೆ ಆ ನಿಂಬೆಹಣ್ಣನ್ನು ಇಳಿಬಿಟ್ಟು ಅದಕ್ಕೆ ಹಳದಿ ಬಟ್ಟೆಯಿಂದ ಚೆನ್ನಾಗಿ ಗಂಟು ಹಾಕಿ ಕಟ್ಟಿ ಹಾಕಿ. ಒಂದು ಆಕರ್ಷಣಾ ಮಂತ್ರ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರುಗಳು ಹೇಳುತ್ತಾರೆ. ಅವರು ನಿಮ್ಮ ಹೆಸರು ಮತ್ತು ಅವರ ಹೆಸರಿನ ಬಲಕ್ಕೆ ತಕ್ಕ ಹಾಗೆ ಬಿಗಿಯಾಗಿ ಅದು ಆಕರ್ಷಣೆ ಆಗಬೇಕು. ಆ ಮಂತ್ರ ಹೇಳ್ಕೊಡ್ತಾರೆ, ಅದನ್ನು ಉಚಿತವಾಗಿ ನಿಮಗೆ ನೀಡುತ್ತಾರೆ. 108 ಬಾರಿ ಆ ಮಂತ್ರವನ್ನು ಹೇಳಿದ ಬಳಿಕ ಕುಡಿಕೆಯಲ್ಲಿರುವ ಉಪ್ಪೆಲ್ಲ ತೆಗೆದು ಆ ಹಳದಿ ಬಟ್ಟೆಗೆ ಸುರಿದುಕೊಳ್ಳಬೇಕು. ಮೂರು ಕೂಡುವ ರಸ್ತೆಯ ಮಧ್ಯಭಾಗದಲ್ಲಿ ನಿಂತು ಆ ಕುಡಿಕೆಯನ್ನು ಉಲ್ಟ ದಬಾಕಿ ಅದರ ಮೇಲೆ ನಿಂಬೆಹಣ್ಣು ಇಟ್ಟು ಒಂದು ಕಲ್ಲಿನಿಂದ ಅದನ್ನು ಜಜ್ಜಿ ಹಾಕಬೇಕು.
ಉಪ್ಪನ್ನು ಅವರು ಓಡಾಡುವ ಸ್ಥಳದಲ್ಲಿ ಎರಚಿ ಬರಬೇಕು. ಈ ರೀತಿ ಮಾಡುವುದರಿಂದ ನೀವು ಪರಿಚಯ ಇರುವ ವ್ಯಕ್ತಿಗಳನ್ನು ನಿಮ್ಮತ್ತ ಆಕರ್ಷಣೆ ಆಗುವಂತೆ ಮಾಡಿಕೊಳ್ಳಬಹುದು. ನಿಮ್ಮ ಮಾತುಗಳನ್ನು ಕೇಳುತ್ತಾರೆ. ಈ ತಂತ್ರ ಮಾಡುವ ಮೊದಲು ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಫೋನ್ ಮಾಡಿ ಸಂಪರ್ಕಿಸಿ ಅವರಿಂದ ಮಾರ್ಗದರ್ಶನವನ್ನು ಮತ್ತೊಮ್ಮೆ ಪಡೆದುಕೊಂಡು ಮಾಡಿ. ನಿಮಗೆ ಎಲ್ಲವೂ ಕಾರ್ಯ ಸಫಲವಾಗುತ್ತದೆ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡುತ್ತೇನೆ. ಧನ್ಯವಾದಗಳು.